ನಮಸ್ಕಾರ ರೈತ ಬಾಂಧವರೇ, ಹೊಲಕ್ಕೆ ಹೋದಾಗ ನಿಮ್ಮ ಹತ್ತಿ ಗಿಡ ಯಾಕೋ ಜಿಗುಟು ಜಿಗುಟಾಗಿದೆ, ಬಾಡಿ ಹೋದಂಗಿದೆ ಅಂತ ಅನ್ಸಿದ್ಯಾ? ಏನಿದು ಸಮಸ್ಯೆ ಅಂತ ತಲೆ ಕೆಡ್ಸ್ಕೊಂಡಿದ್ದೀರಾ? ಬನ್ನಿ, ಇದೊಂದು ಪತ್ತೆದಾರಿ ಕಥೆ ಅಂದ್ಕೊಳ್ಳಿ. ನಾವಿಬ್ರು ಸೇರಿ ಈ ಕಳ್ಳ ಯಾರು ಅಂತ ಪತ್ತೆ ಹಚ್ಚಿ ನಮ್ಮ ಬೆಳೆಗೆ ಒಂದು ದಾರಿ ಮಾಡೋಣ. ಸರಿ, ಹಾಗಿದ್ರೆ ನಮ್ಮ ಆಟದ ಪ್ಲಾನ್ ಇಲ್ಲಿದೆ ನೋಡಿ. ಮೊದಲು ಕಳ್ಳ ಬಿಟ್ಟೋಗಿರೋ ಸುಳಿವುಗಳನ್ನ ನೋಡೋಣ. ಆಮೇಲೆ ಆ ಪುಟ್ಟ ಕಳ್ಳ ಯಾರು ಅಂತ ಮುಖವಾಡ ಕಳಚೋಣ. ಅದರಿಂದಾಗೋ ನಷ್ಟ ಎಷ್ಟು, ಯಾವಾಗ ನಾವು ಅಲರ್ಟ್ ಆಗ್ಬೇಕು ಅಂತ ತಿಳ್ಕೊಳ್ಳೋಣ. ಕೊನೆಗೆ ಅವನನ್ನ ಹಿಡಿಯೋಕೆ ಒಂದು ಪಕ್ಕಾ ಪ್ಲಾನ್ ಮಾಡೋಣ. ರೆಡಿನಾ? ಹಾಗಿದ್ರೆ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಈ ಜಿಗುಟು ಸಮಸ್ಯೆಯ ಲಕ್ಷಣಗಳೇನು? ಮೊದಲು ಸುಳಿವುಗಳನ್ನ ಪತ್ತೆ ಹಚ್ಚೋಣ. ನಿಮ್ಮ ಮನ್ಸಲ್ಲೂ ಇದೇ ಪ್ರಶ್ನೆ ಬಂದಿರತ್ತೆ ಅಲ್ವಾ? ಹೊಲದಲ್ಲಿ ನೋಡ್ದಾಗ ಎಲೆಗಳೆಲ್ಲ ಯಾಕಿಷ್ಟು ಹೊಳಿತಿವೆ, ಆದ್ರೆ ಗಿಡ ಮಾತ್ರ ಸಪ್ಪಗದೆ ಅಂತ. ಹೌದು, ನಮ್ಮ ತನಿಖೆ ಶುರುವಾಗೋದೇ ಇಲ್ಲಿಂದ. ಈ ಲಕ್ಷಣಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಅರ್ಧ ಕೇಸ್ ಸಾಲ್ವ್ ಆದ ಹಾಗೆ. ಇಲ್ಲಿ ನೋಡಿ ಸಾಕ್ಷಿಗಳ ಲಿಸ್ಟ್. ಮೊದಲನೇದು ಎಲೆಗಳ ಮೇಲೆ ಹನಿ ಡ್ಯೂ ಅಂತ ಒಂದು ಜಿಗುಟಾದ ಸಿಹಿ ದ್ರವ. ಇದ್ರಿಂದ ಎಲೆಗಳು ಪಳಪಳ ಅಂತ ಹೊಳಿತಿರ್ತವೆ. ಆಮೇಲೆ ಈ ಸಿಹಿಯಾದ ಜಾಗದಲ್ಲಿ ಕಪ್ಪಾಗೆ ಬೂಸ್ಟ್ ಬೆಳೆಯುತ್ತೆ. ಅದಕ್ಕೆ Sooty mould ಅಂತಾರೆ. ಇದ್ರಿಂದ ಎಲೆಗಳು ಕಪ್ಪಗಾಗ್ಬಿಡ್ತವೆ. ಅಷ್ಟೇ ಅಲ್ಲ, ಎಲೆಗಳು ಸುಕ್ಕುಗಟ್ಟಿ ಮುದುಡ್ಕೊಂಡು ಕೆಳಗೆ ಬಾಗ್ತವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಸಿಹಿ ತಿನ್ನೋಕೆ ಇರುವೆಗಳ ದಂಡೆಯಲ್ಲಿ ಸೇರಿರುತ್ತೆ. ಈ ಇರುವೆಗಳು ಆ ಕೀಟಗಳ ಬೆಸ್ಟ್ ಫ್ರೆಂಡ್ಸ್ ಇದ್ದ ಹಾಗೆ. ಸರಿ, ಇದೆಲ್ಲ ನೋಡಕ್ಕೆ ಮಾತ್ರನಾ ಸರಿಯಿಲ್ಲ ಅಂದ್ಕೋಬೇಡಿ. ಅಸಲಿ ಸಮಸ್ಯೆ ಇರೋದೇ ಇಲ್ಲಿ. ಈ ಜಿಗುಟು ಹತ್ತಿಯ ಅರಳಿಗೂ ಅಂಟ್ಕೊಳ್ಳುತ್ತೆ. ಆಮೇಲೇನಾಗುತ್ತೆ? ಅರಳೆ ಹಾಳಾಗುತ್ತೆ, ಕ್ವಾಲಿಟಿ ಕಮ್ಮಿ ಆಗುತ್ತೆ. ಮಾರುಕಟ್ಟೆಗೆ ಹೋದಾಗ ನಮಗ್ ಸಿಗ್ಬೇಕಾದ ಬೆಲೆ ಸಿಗಲ್ಲ. ಅದಕ್ಕೆ ಈ ಸಮಸ್ಯೆಯನ್ನ ನಾವು ಗಂಭೀರವಾಗಿ ತಗೋಬೇಕು. ಸರಿ, ಸಾಕ್ಷಿಗಳೆಲ್ಲ ಸಿಕ್ಕಾಯ್ತು. ಈಗ ಈ ಎಲ್ಲ ಅವಾಂತರದ ಹಿಂದೆ ಇರೋ ಆ ಪುಟ್ಟ ಕಳ್ಳ ಯಾರು ಅಂತ ನೋಡೋಣ ಬನ್ನಿ. ನಮ್ಮ ಶಂಕಿತ ನಂಬರ್ ಒನ್ ಏಫಿಸ್ ಗಾಸಿಪಿ. ಇವನೇ ನೋಡಿ ಆ ಖತರ್ನಾಕ್ ವಿಲನ್. ನೋಡೋಕೆ ಸಣ್ಣಗಿದ್ರೂ ಮಾಡೋ ಕೆಲ್ಸ ಮಾತ್ರ ದೊಡ್ಡದು. ಇವನ ಹೆಸರು ಹತ್ತಿ ಹೇನು. ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ಏಫಿಸ್ ಗಾಸಿಪಿ. ಒಂದು ಮಾತು ನೆನ್ಪಿರ್ಲಿ, ಇವನ ಮರಿಗಳಿರ್ಲಿ ಅಥವಾ ದೊಡ್ಡವನಾದ ಮೇಲೆ ಇರ್ಲಿ, ಎರಡೂ ಸ್ಟೇಜ್ನಲ್ಲೂ ಗಿಡಕ್ಕೆ ಕಂಟಕನೇ.
ಈಗ ನೋಡಿ, ಈ ಕಳ್ಳನನ್ನ ಗುರುತು ಹಿಡಿಯೋದು ಹೇಗೆ? ಇವನ ಮರಿಗಳು ಅಂದ್ರೆ ನಿಂಫುಗಳು ಸಣ್ಣದಾಗಿ ಹಳದಿ ಅಥವಾ ಕಂದೋ ಬಣ್ಣದಲ್ಲಿ ಇರ್ತಾವೆ, ರೆಕ್ಕೆ ಇರಲ್ಲ. ಆದ್ರೆ ಅವೇ ದೊಡ್ಡವಾದಾಗ ಬಣ್ಣ ಸ್ವಲ್ಪ ಕಪ್ಪಾಗುತ್ತೆ, ಅಂದ್ರೆ ಹಳದಿ ಕಂದು ಅಥವಾ ಪೂರ್ತಿ ಕಪ್ಪು ಬಣ್ಣಕ್ಕೆ ತಿರುಗ್ತವೆ. ಅಷ್ಟೇ ಅಲ್ಲ, ಕೆಲವಕ್ಕೆ ಹಾರಾಡೋಕೆ ರೆಕ್ಕೆ ಕೂಡ ಬರುತ್ತೆ. ಹ್ಮ್ ಈ ವ್ಯತ್ಯಾಸ ಗೊತ್ತಿದ್ರೆ ಹೊಲದಲ್ಲಿ ಇವನನ್ನ ಈಸಿಯಾಗಿ ಕಂಡುಹಿಡಿಬೋದು.
ಅಬ್ಬಬ್ಬಾ, ಇವುಗಳ ಸ್ಪೀಡ್ ನೋಡಿ. ಮರಿ ಹುಟ್ಟಿದ ಕೇವಲ ಏಳರಿಂದ ಒಂಬತ್ತು ದಿನದಲ್ಲೇ ದೊಡ್ಡದಾಗಿ ಬಿಡುತ್ತೆ. ಆಮೇಲೆ ಸುಮಾರು ಹನ್ನೆರಡರಿಂದ ಇಪ್ಪತ್ತು ದಿನ ಬದುಕಿ ಆ ಪೂರ್ತಿ ಟೈಮಲ್ಲಿ ನಮ್ಮ ಬೆಳೆಗೆ ಹಾನಿ ಮಾಡ್ತಾನೇ ಇರುತ್ತೆ. ಅಂದ್ರೆ ನಾವು ಸ್ವಲ್ಪ ಯಾಮಾರಿದ್ರೂ ಇವುಗಳ ಸಂಖ್ಯೆ ಎಲ್ಲಿಗೋ ಹೋಗ್ಬಿಡುತ್ತೆ. ಅದಕ್ಕೆ ಬೇಗ ಆಕ್ಷನ್ ತಗೋಬೇಕು. ಈಗ ಬಂತು ನೋಡಿ ಅತೀ ಆಸಕ್ತಿಕರ ವಿಷಯ, ಇವುಗಳ ಸಂತಾನೋತ್ಪತ್ತಿ.
ಈ ಪಾರ್ಥಿನೋಜೆನೆಸಿಸ್, ವಿವಿಪ್ಯಾರಿಟಿ ಅಂತೆಲ್ಲ ದೊಡ್ಡ ದೊಡ್ಡ ಪದ ಕೇಳಿ ತಲೆಕೆಡಿಸ್ಕೋಬೇಡಿ. ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಇವುಗಳಿಗೆ ಮರಿ ಮಾಡೋಕೆ ಗಂಡಿನ ಅವಶ್ಯಕತೆಯೇ ಇಲ್ಲ. ಅಷ್ಟೇ ಅಲ್ಲ, ಇವು ಮೊಟ್ಟೆ ಇಡಲ್ಲ, ಡೈರೆಕ್ಟಾಗಿ ಮರಿಗಳಿಗೇ ಜನ್ಮ ಕೊಡ್ತವೆ. ಎಲ್ಲಕ್ಕಿಂತ ಶಾಕಿಂಗ್ ಅಂದ್ರೆ ಇವು ಹುಟ್ಟುವಾಗ್ಲೇ ಗರ್ಭಿಣಿಯಾಗಿರ್ತವೆ. ಅದಕ್ಕೆ ಇವುಗಳ ಸಂಖ್ಯೆ ರಾಕೆಟ್ ವೇಗದಲ್ಲಿ ಜಾಸ್ತಿಯಾಗೋದು. ಓಕೆ, ಶತ್ರು ಯಾರು, ಅವನ ತಾಕತ್ತು ಎಷ್ಟು ಅಂತ ಗೊತ್ತಾಯ್ತು. ಆದ್ರೆ ನಾವು ಯಾವಾಗ ದಾಳಿ ಮಾಡ್ಬೇಕು? ಸುಮ್ನೆ ಕಂಡಾಗೆಲ್ಲ ಔಷಧಿ ಹೊಡೆಯೋದು ಸರಿನಾ? ಇಲ್ಲ, ಅದಕ್ಕೊಂದು ಸರಿ ಸಮಯ ಇದೆ. ಅದೇನು ಅಂತ ನೋಡೋಣ. ಕೃಷಿಯಲ್ಲಿ ಈ ಇ ಟಿ ಎಲ್ ಅನ್ನೋ ಪದ ತುಂಬಾನೇ ಮುಖ್ಯ. ಅಂದ್ರೆ ಆರ್ಥಿಕ ನಷ್ಟದ ಮಟ್ಟ. ಏನಿದು ಅಂದ್ರೆ ತುಂಬಾ ಸಿಂಪಲ್. ಕೀಟಗಳಿಂದ ಆಗೋ ನಷ್ಟ ನಾವು ಕೀಟನಾಶಕಕ್ಕೆ ಮಾಡೋ ಖರ್ಚಿಗಿಂತ ಯಾವಾಗ ಜಾಸ್ತಿ ಆಗತ್ತೋ ಆ ಪಾಯಿಂಟೇ ಇ ಟಿ ಎಲ್. ಆ ಮಟ್ಟ ತಲುಪುವರೆಗೂ ನಾವು ರಾಸಾಯನಿಕಗಳ ಜೋಲಿಗೆ ಹೋಗ್ಬಾರ್ದು. ಅದಕ್ಕೂ ಮುಂಚೆ ತಡೆಗಟ್ಟಬೇಕು. ಹಾಗಿದ್ರೆ ಆ ಮ್ಯಾಜಿಕ್ ನಂಬರ್ ಯಾವುದು? ಅದುವೇ ಫಿಫ್ಟೀನ್ ಪರ್ಸೆಂಟ್. ಹೌದು, ನಿಮ್ಮ ಹೊಲದಲ್ಲಿರೋ ಗಿಡಗಳಲ್ಲಿ ನೂರಕ್ಕೆ ಹದಿನೈದು ಗಿಡಗಳಿಗೆ ಹೇನಿನ ಬಾಧೆ ಶುರುವಾಗಿದೆ ಅಂದ್ರೆ ತಕ್ಷಣ ಅಲರ್ಟ್ ಆಗ್ಬೇಕು. ಇನ್ನು ಕಾಯೋಕಾಗಲ್ಲ, ಆಕ್ಷನ್ ತಗೊಳ್ಳೋ ಟೈಮ್ ಬಂತು ಅಂತ ಅರ್ಥ. ಈ ಫಿಫ್ಟೀನ್ ಅನ್ನೋ ನಂಬರ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸರಿ, ಈಗ ನಮ್ಮ ಪತ್ತೇದಾರಿ ತನಿಖೆಯ ಕೊನೆಯ ಹಂತಕ್ಕೆ ಬಂದಿದ್ದೀವಿ. ಒಂದು ಒಳ್ಳೆ ಬೆಳೆಗೆ ಬೇಕಾದ ಸಂಪೂರ್ಣ ಯುದ್ಧತಂತ್ರ. ಅಂದ್ರೆ ತಡೆಯೋದು ಹೇಗೆ, ಬಂದ ಮೇಲೆ ಹೊಡೆಯೋದು ಹೇಗೆ, ಎರಡೂ ನೋಡೋಣ. ಯಾವಾಗ್ಲೂ ಹೇಳ್ತಾರಲ್ಲ, ರೋಗ ಬಂದಮೇಲೆ ಚಿಕಿತ್ಸೆ ಮಾಡೋದಕ್ಕಿಂತ ರೋಗ ಬರದಂಗೆ ನೋಡ್ಕೊಳ್ಳೋದು ಒಳ್ಳೇದು ಅಂತ. ಕೀಟಗಳ ವಿಶ್ವದಲ್ಲೂ ಅಷ್ಟೇ. ಹಾಗಾಗಿ ಮೊದಲು ತಡೆಗಟ್ಟೋದು ಹೇಗೆ ಅಂತ ಶುರು ಮಾಡೋಣ. ಇಲ್ಲಿ ನಾಲ್ಕು ಸುಲಭವಾದ ಆದ್ರೆ ತುಂಬಾ ಪವರ್ಫುಲ್ ಆದ ತಡೆಗಟ್ಟೋ ಉಪಾಯಗಳಿವೆ. ಮೊದಲನೇದು, ತುಂಬಾ ತಡವಾಡಿ ಬಿತ್ತನೆ ಮಾಡಬೇಡಿ. ಎರಡನೇದು, ಬಿತ್ತನೆ ಮಾಡೋ ಮೊದಲೇ ಬೀಜಗಳಿಗೆ ಬೊವೇರಿಯಾ ಬ್ಯಾಸಿಯಾನಾ ಅನ್ನೋ ಜೈವಿಕ ಶಿಲೀಂಧ್ರದಿಂದ ಉಪಚಾರ ಮಾಡಿ. ಮೂರನೇದು, ಸಾರಜನಕ ಅಂದ್ರೆ ಯೂರಿಯಾ ಗೊಬ್ಬರವನ್ನ ಅಳತೆ ಮೀರಿ ಹಾಕ್ಬೇಡಿ. ಜಾಸ್ತಿ ಹಾಕಿದ್ರೆ ಗಿಡ ತುಂಬಾ ಮೆತ್ತಗಾಗಿ ಹೇನುಗಳಿಗೆ ಹಬ್ಬವೇ ಸರಿ. ಕೊನೆಯದಾಗಿ, ಹತ್ತಿ ಸಾಲುಗಳ ಮಧ್ಯ ಅಲಸಂದೆ ಬೆಳೆಯಿರಿ. ಇದು ಹೇನುಗಳನ್ನ ತಿನ್ನೋ ನಮ್ಮ ಮಿತ್ರ ಕೀಟಗಳನ್ನ ಆಕರ್ಷಿಸುತ್ತೆ. ನಾವು ಎಷ್ಟೇ ಜಾಗ್ರತೆ ಮಾಡಿದ್ರೂ ಕೆಲವೊಮ್ಮೆ ಸಮಸ್ಯೆ ಕೈ ಮೀರಿ ಹೋಗ್ಬಹುದು. ಆ ಹದಿನೈದು ಪರ್ಸೆಂಟ್ ಲೆಕ್ಕ ದಾಟಿಬಿಟ್ರೆ ಏನ್ ಮಾಡೋದು? ತಡೆಗಟ್ಟೋದು ಒಂದ್ ಹಂತ. ಈಗ ನಿಯಂತ್ರಣ ಮಾಡೋದು ಹೇಗೆ ಅಂತ ನೋಡೋಣ. ಪರಿಸ್ಥಿತಿ ನಿಜವಾಗ್ಲೂ ಕೈಮೀರಿದೆ ಅಂದಾಗ ನಮಗೆ ಕೊನೆಯ ಅಸ್ತ್ರವಾಗಿ ರಾಸಾಯನಿಕಗಳ ಸಹಾಯ ಬೇಕಾಗತ್ತೆ. ಇಲ್ಲಿ ಕೆಲವು ಕೀಟನಾಶಕಗಳ ಲಿಸ್ಟ್ ಇದೆ ನೋಡಿ. ಇದ್ರಲ್ಲಿರೋ ಯಾವ್ದಾದ್ರೂ ಒಂದನ್ನ ಮಾತ್ರ ಇಲ್ಲಿ ಹೇಳಿರೋ ಸರಿಯಾದ ಪ್ರಮಾಣದಲ್ಲಿ ಬಳಸ್ಬೇಕು. ಯಾವಾಗ್ಲೂ ನೆನ್ಪಿಡಿ, ಇದು ನಮ್ಮ ಲಾಸ್ಟ್ ಆಪ್ಷನ್. ಮತ್ತೆ ಔಷಧಿ ಹೊಡೆಯುವಾಗ ಬಾಟಲ್ ಮೇಲಿರೋ ಸೂಚನೆಗಳನ್ನ ತಪ್ಪದೇ ಓದಿ ಪಾಲಿಸಿ. ಹಾಗಿದ್ರೆ ನಮ್ಮ ಇವತ್ತಿನ ಪತ್ತೇದಾರಿ ತನಿಖೆಯ ಫೈನಲ್ ರಿಪೋರ್ಟ್ ಇಲ್ಲಿದೆ. ಸುಳಿವುಗಳು ಯಾವುವು? ಜಿಗುಟು, ಹೊಳೆಯೋ ಎಲೆಗಳು ಮತ್ತೆ ಇರುವೆಗಳ ಓಡಾಟ. ಅಪರಾಧಿ ಯಾರು? ಆ ಸಣ್ಣ ಹಳದಿ ಕಪ್ಪು ಬಣ್ಣದ ಹತ್ತಿ ಹೇನು. ನಾವು ಅಲರ್ಟ್ ಆಗ್ಬೇಕಾದ ನಿರ್ಣಾಯಕ ಹಂತ ಯಾವುದು? ಹದಿನೈದು ಪರ್ಸೆಂಟ್ ಗಿಡಗಳಿಗೆ ಸೋಂಕು ತಗುಲಿದಾಗ.
ನಮ್ಮ ಪಕ್ಕಾ ಪ್ಲಾನ್ ಏನು? ಮೊದಲು ತಡೆಗಟ್ಟಬೇಕು, ಅನಿವಾರ್ಯವಾದ್ರೆ ಮಾತ್ರ ನಿಯಂತ್ರಣಕ್ಕೆ ಹೋಗ್ಬೇಕು. ಸರಿ, ಈಗ ನಿಮ್ಮ ಕೈಯಲ್ಲಿ ಈ ಕೇಸ್ ಫೈಲ್ ಪೂರ್ತಿಯಾಗಿ ಇದೆ, ಎಲ್ಲ ಮಾಹಿತಿಯೂ ಇದೆ. ಈಗ ನೀವೇ ಯೋಚನೆ ಮಾಡಿ, ನಿಮ್ಮ ಹೊಲವನ್ನ ಈ ಹೇನುಗಳಿಂದ ರಕ್ಷಿಸೋಕೆ ಈ ಸಲ ನೀವು ಮೊದಲು ಯಾವ ತಡೆಗಟ್ಟುವ ಕ್ರಮವನ್ನ ನಿಮ್ಮ ಪ್ಲಾನಲ್ಲಿ ಸೇರಿಸ್ತೀರಾ? ಯೋಚಿಸಿ, ಕಾರ್ಯರೂಪಕ್ಕೆ ತನ್ನಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.